ವರ್ಷಗಳ ಕಾಲ ಇಡೀ ದೇಶದಲ್ಲಿ
ಅಲ್ಲ, ರಾಜಕೀಯ ಜೀವನದ ಸಂಧ್ಯಾಕಾಲದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನ ಯಾಕೆ ಆಯ್ಕೆ ಮಾಡ್ಕೊಂಡ್ರು? ಸತೀಶ್ ಜಾರಕಿಹೊಳಿನೇ ಮಾಡ್ಕೋಬೇಕಾಗಿತ್ತಲ್ಲ ಅವರು, ಅಕಾರ್ಡಿಂಗ್ ಟು ಮಿಸ್ಟರ್ ಯತೀಂದ್ರ.
ನೋಡಿ, ನಾನು ಹೇಳ್ತೇನೆ, ಮುಂದಿನ 10 ವರ್ಷಗಳ ಕಾಲ
ಅವರೇ ಹೇಳಿದ್ದು ರಾಜಕಾರಣದ ಕೊನೆ ಘಟ್ಟದಲ್ಲಿದ್ದಾರೆ ಅವರು ಅಂತ ಹೇಳಿದಾಗ ಇನ್ನೆಷ್ಟು ಶ್ರಮ ಕೊಡ್ತೀರ ಅವ್ರಿಗೆ?
ಈಗ
ಇವರು ಯಡಿಯೂರಪ್ಪನವ್ರು 75 ಆಯಿತು 76 ಆಯಿತು ಕತೆ ಹೇಳ್ಬಿಟ್ಟು ಅವ್ರು ಇಳಿಸ್ಬಿಟ್ಟು ಆಮೇಲೆ ಅವ್ರನ್ನ ಅಲ್ಲಿಗೆ ಬನ್ನಿ, ಪಕ್ಷ ಕಟ್ಟಕ್ಕೆ ಬನ್ನಿ, ಆ ಕಮಿಟಿಗೆ ನೀವು ಮೆಂಬರ್ ಆಗಿ ಮಾರ್ಗದರ್ಶನ ಕಮಿಟಿಗೆ ಬಂದ್ಬಿಡಿ ನೀವು ಅಂತ ಇವ್ರು ಮಾಡ್ಕೊಂಡು ಕೂತಿದ್ದಾರೆ ಇವರು.
ನೋಡಿ, ಆದರೂ ಈ ರಾಜಕಾರಣ ಅನ್ನೋದು ನಿವೃತ್ತಿ ಇರುವಂಥ ಜಾಗಗಳಲ್ಲ.
ಕರೆಕ್ಟ್ ಕರೆಕ್ಟ್, ಒಪ್ಕೊಂಡ್ರಿ ಅಟ್ಲೀಸ್ಟ್.
ರಾಜಕಾರಣದಲ್ಲಿ ಸೈದ್ಧಾಂತಿಕವಾಗಿ ಸಕ್ರಿಯವಾಗಿ ಮಾರ್ಗದರ್ಶನ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಮಾಡಲಿ ಅದನ್ನು.
ಫೈನ್. ರತನ್ ರತನ್ ರತನ್, ಈಗ ನಿಮ್ಮ ಎರಡು ಪಕ್ಷಗಳು ನಿಷ್ಕ್ರಿಯವಾಗಿವೆ, ನಮ್ಮ ಪಕ್ಷದ ಉಸಾಬರಿ ನಿಮ್ಗೆ ಯಾಕೆ ಅಂತ, ನಮ್ಮ ಪಕ್ಷದ ಮಾತು ನಿಮ್ಗೆ ಯಾಕೆ ಬೇಕು ಅಂತ.
ಇದೆಲ್ಲ ಆ್ಯಕ್ಚುಲಿ ಪ್ರಶ್ನೆಗಳು ನೀವು ಕೇಳ್ತಾ ಇದ್ದೀರಾ, ಎಲ್ಲರೂ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆನಂತರ ಅಭಿವೃದ್ಧಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ.
ಹ್ಞೂ
ಆನಂತರ ಬಣ ರಾಜಕೀಯದ ಬಗ್ಗೆ ಅವರಿಗೂ ಹೇಳೋಕ್ಕಾಗ್ತಾ ಇಲ್ಲ, ಅವರಿಗೂ ಕನ್ಫ್ಯೂಷನಲ್ಲಿದ್ದಾರೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದಿದ್ರೆ ಅಲ್ಲಿ ನೋಡಿದರೆ ಯತೀಂದ್ರ ಅವರು ಸೈದ್ಧಾಂತಿಕವಾಗಿ ಒಬ್ಬರನ್ನ ರೆಡಿ ಮಾಡಬೇಕು, ಅದು ಸತೀಶ್ ಜಾರಕಿಹೊಳಿ
ಇಲ್ಲಿ ಯಾರು ತಕರಾರು ಮಾಡಲ್ಲ, ಅದು ಸೈದ್ಧಾಂತಿಕ ಬೇಕಾದ್ರೆ ಕನ್ಸಿಡರ್ ಮಾಡ್ಕೊಳ್ಳಿ ಅಂತ ಹೇಳಿ.
ಅಂತಾರೆ. ಇವಾಗ ನೋಡಿದರೆ ಸಿದ್ದರಾಮಯ್ಯನವರು ಯೂ ಟರ್ನ್ ಹೊಡೆದಿದ್ದಾರೆ.
ಹ್ಞೂ
ಈ ಕಡೆ ನೋಡಿದರೆ ಅದಕ್ಕೆ ವಿರೋಧವಾಗಿ DK ಅವರ ಬಣ ಮಾತಾಡ್ತಾರೆ.
ಹ್ಞೂ
ಸೊ ನ್ಯಾಚುರಲಿ ಸ್ಪೋಕ್ಸ್ ಪರ್ಸನ್ ಅವರು ಆ ಕಡೆನೂ ಮಾತಾಡೋಕ್ಕಾಗದೆ ಈ ಕಡೆನೂ ಮಾತಾಡೋಕ್ಕಾಗದೆ, ಆ ಕಡೆ ಅಭಿವೃದ್ಧಿ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರೆ ಅದನ್ನೂ ಏನು ಮಾಡದೆ ಕಚ್ಚಾಟ, ಡೈಲಿ ಕಚ್ಚಾಟ ಮಾಡ್ತಿದಾರಲ್ಲ, ಅದಕ್ಕೂ ಮಾತಾಡದೆ ಅವರೊಂಥರ ಫಿಕ್ಸಲ್ಲಿದ್ದಾರೆ.
ಹ್ಞೂ ಓಕೆ
ಆದ್ರಿಂದಾಗಿ ಇವಾಗ ಏನಾದರೂ ಮಾಡಬೇಕಲ್ಲ, ಆಯಿತು BJP ಏನೂ ಮಾಡ್ತಾ ಇಲ್ಲ ಅಂತ ಹೇಳಿ BJP ಮೇಲೆ ಒಂದು ಗೂಬೆಯನ್ನು ಕೂರಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಓಕೆ
ಇದು ಇವರು 2.5 ವರ್ಷದಿಂದ ಏನೂ ಅಭಿವೃದ್ಧಿ ಮಾಡದೆ ಮಾಡ್ತಿರುವಂಥದ್ದು ಇದೇ ಕೆಲಸ.
ಹ್ಞೂ ಹ್ಞೂ
ಏನಂತ ಹೇಳಿದ್ರೆ ಡೈವರ್ಷನ್.
ಓಕೆ
ಆದ್ರಿಂದಾಗಿ ಈ ಸರ್ಕಾರವನ್ನು ನಾನು ಶೂನ್ಯ ಅಭಿವೃದ್ಧಿಯ ಡೈವರ್ಷನ್ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಫೈನ್ ಫೈನ್ ಓಕೆ.
ಯಾಕಂತ ಹೇಳಿದ್ರೆ ಅಭಿವೃದ್ಧಿ ಬಗ್ಗೆ ಅವರು ಮಾತಾಡ್ತಾನೆ ಇಲ್ಲ, ಬೇರೆ ಬೇರೆ ವಿಷಯಗಳನ್ನು ಆಯಾಯ ಇಂಟರ್ವಲ್ ಅಲ್ಲಿ ತರ್ತಾರೆ.
ಹ್ಞೂ
ವಿಷಯವನ್ನ ಮಾಧ್ಯಮದ ಇದು ಅಟೆನ್ಷನ್ ಇರ್ಬೋದು ಅಥವಾ ಜನರ ಅಟೆನ್ಷನ್ ಅನ್ನ ಬೇರೆ ಕಡೆ ತಿರುಗಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಮಹೇಂದ್ರ ಅವರೇ ಇದು ಮಾಡ್ತೀವಿ.
ಆದ್ರಿಂದಾಗಿ ಇದು ಶೂನ್ಯ ಅಭಿವೃದ್ಧಿಯ ಡೈವರ್ಷನ್ ಸರ್ಕಾರ.
ಮಹೇಂದ್ರ ಅವರೇ, ನಂದೊಂದು ಪಾಯಿಂಟ್ ಇದೆ ಇಲ್ಲಿ. ಈಗ ಇವರು ಪಕ್ಷ ಸಂಘಟನೆ ವಿಚಾರದಲ್ಲಾಗಬಹುದು, ತನುಮನಧನ ಅರ್ಪಿಸ್ತಕ್ಕಂಥ ವಿಚಾರಗಳಲ್ಲಿರಬಹುದು, dk shivakumar ಅವರ ಕೊಡುಗೆಯನ್ನು ಪಾರ್ಟಿ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಅಲ್ಲಗಳೆಯುವಂತೆ ಇಲ್ಲ.
ಓಕೆ,
ರಾಜಕೀಯವಾಗಿ ಅವ್ರನ್ನ ಅಬ್ಸರ್ವ್ ಮಾಡ್ಕೊಂಡು ಬಂದವ್ರಿಗೆ ಅದನ್ನು ಅಲ್ಲಗಳೆಯ ಕಾಲ ಏನು ಕಾಂಟ್ರಿಬ್ಯೂಷನ್ ಇಲ್ಲ ರೀ ಇವ್ರದ್ದು, ಆ ಥರ ಹೇಳಕ್ಕೆ ಬರಲ್ಲ. ಇದರ ಹೊರತಾಗಿಯೂ ಬಲ ಅಂತ ಬಂದಾಗ, ಶಕ್ತಿ ಅಂತ ಬಂದಾಗ ಹೈಕಮಾಂಡ್ ಮುಂದೆ ಹೋಗ್ತೀನಿ ನಾನು, ರಾಹುಲ್ ಗಾಂಧಿ ಅವ್ರ ಹತ್ರ ಮಾತಾಡ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ಮಾತಾಡ್ತೀನಿ, ಸೋನಿಯಾ ಗಾಂಧಿ ಅವ್ರ ಹತ್ರ ಮಾತಾಡ್ತೀನಿ, ಇವರೆಲ್ಲ ಈ ಥರ ಮಾತಾಡ್ತಾ ಇದ್ದಾರೆ, ನನಗೆ ನೋವಾಗುತ್ತೆ, ನನಗೊಂಥರ ಹಿಂಸೆ ಆಗುತ್ತೆ, ಇದು ಒಂಥರ ಇವರೇ ಗಲಿಬಿಲಿ ಮೂಡಿಸ್ತಾ ಇದ್ದಾರೆ ಅಂತೇಳಿ ಪ್ರತಿ ಬಾರಿ ದೆಹಲಿಗೆ ಹೋಗಿ ಅಲವತ್ತುಕೊಂಡು ಬಿಟ್ರೆ ಮುಖ್ಯಮಂತ್ರಿ ಹುದ್ದೆ ಸಿಗುತ್ತಾ? ಅದರ ಆಚೆಗೆ ನೀವೇನು ಶಾಸಕ ಬಲ ಹೇಳ್ತಾ ಇದ್ದೀರೋ, 70 ಜನ ನಂಬ್ಕೊಂಡಿದ್ದೀರಾ, 80 ಜನ ನಂಬ್ಕೊಂಡಿದ್ದೀರಾ, ನನ್ನ ಬಳಿನೂ ಇಷ್ಟು ಜನ ಇದ್ದಾರೆ, ಆ ಹುಕುಮು DKಶಿ ಅವ್ರಿಗೆ ಇದೆಯಾ ನಮ್ಮ ಸ್ಟೇಟಲ್ಲಿ?
ಅದು ಮೊದಲನೇದಾಗಿ ನಮ್ಮ ಕಾಂಗ್ರೆಸ್ ಗೆಳೆಯರೇನೋ ಹೇಳಿದ್ರು, ನೀವು ಯಾವ ನಾಯಕತ್ವ ಬದಲಾಯಿಸ್ಕೊತೀರಿ ಅನ್ನೋದು ನಿಮ್ಮ ಪಕ್ಷಕ್ಕೆ ಸಂಬಂಧಪಟ್ಟದ್ದು. DK ಆಗ್ತಾರೋ ಸಿದ್ದರಾಮಯ್ಯನವ್ರು ಆಗ್ತಾರೋ ಅಂತ ಅದು ನಿಮ್ಮ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು. ಮೊದಲನೇದು, ನೀವು ಅಹಿಂದ ಸಂಘಟನೆ ಹಂಗಾದ್ರೆ ಸಿದ್ದರಾಮಯ್ಯನವ್ರ ಕೈಯಲ್ಲಿ ಆಗ್ತಿಲ್ವಾ ಅನ್ನೋದಕ್ಕೆ ಕಾಂಗ್ರೆಸ್ ಉತ್ತರ ಕಂಡಿಡ್ಕೋಬೇಕು. DK Shivakumar ಅವರು ಹೈಕಮಾಂಡ್ ಬದಲಾವಣೆ ಮಾಡುತ್ತೆ ಹೈಕಮಾಂಡ್ ಅನ್ನುವ ಮಾತುಗಳನ್ನ DK ಅವರ ಬಣದಿಂದ ಬರ್ತಾ ಇದೆ. ಸಿದ್ದರಾಮಯ್ಯನವ್ರ ಬಣದಿಂದ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಹೇಳ್ತಾ ಇಲ್ಲ ಅವರು. ಅವರು ಸಿದ್ದರಾಮಯ್ಯ ಒಬ್ಬರು ಮಾತ್ರ ಹೇಳ್ತಿದ್ದಾರೆ ಮುಂದುವರಿತಾರೆ ಅಂತ. ಅದ್ ಬಿಟ್ರೆ ಬೇರೆಯವರೆಲ್ಲ ಮಾತಾಡ್ತಿರೋದು ಏನಂತಂದ್ರೆ ಪರ್ಯಾಯ ನಾಯಕತ್ವದ ಬಗ್ಗೆನೇ ಮಾತಾಡ್ತಿದ್ದಾರೆ, ಯಾರಾಗ್ಬೇಕು ಯಾರಾಗ್ಬೇಕು ಅಂತ. ಕಳೆದ ವರ್ಷ ದಲಿತ ಮುಖ್ಯಮಂತ್ರಿಯ ಕೂಗು ಬಂದಾಗಲೂ ಕೂಡ ಪರ್ಯಾಯ ನಾಯಕತ್ವದ ಬಗ್ಗೆನೇ ಮಾತಾಡ್ತಿದ್ದು, ಹೈಕಮಾಂಡ್ಗೆ ಹೋದಾಗ, ಡೆಲ್ಲಿಗೆ ಹೋದಾಗ್ಲೂ ಕೂಡ. ಈಗ ಮೊನ್ನೆ ಜಾರಕಿಹೊಳಿ ಅವರು ಎಲ್ಲಾ ಮನೆಗಳಿಗೆ ಹೋದಾಗಲೂ ಕೂಡ ಪರ್ಯಾಯ ಶಕ್ತಿ ಕೇಂದ್ರವಾಗಿ ಅವ್ರು ಗುರುತಿಸ್ಕೊತಾ ಇದ್ದಿದ್ದು. ಈ DK Shivakumar Delhi ಭೇಟಿ ಕೂಡ ಅಂತದ್ದೇ ಒಂದು ವ್ಯವಸ್ಥೆ ಅದು. ಅವರು ಕೂಡ ನಾವು ಪರ್ಯಾಯ ನಾಯಕ ಅನ್ನೋದನ್ನ ತೋರಿಸ್ತಿದ್ದಾರೆ. ಇಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋಂಗಿಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರ ರಾಜಕೀಯ ಹಿನ್ನೆಲೆ ಮತ್ತು ಅವರ ಏನ್ ಬ್ರ್ಯಾಂಡ್ ಇದೆಯಲ್ಲ, ಪಾಪ್ಯುಲಾರಿಟಿ ಇದೆಯಲ್ಲ, ಆ ಪಾಪ್ಯುಲಾರಿಟಿ ಕೂಡ ಕಾಂಗ್ರೆಸ್ಗೆ ಅನುಕೂಲ ತಂದುಕೊಟ್ಟಿದೆ. ಅದಿಲ್ಲ ಅಂತ ಹೇಳ್ತಿಲ್ಲ. ಜನ ಯಾರು ಅಲ್ಲಗಳೆಯಲ್ಲ, ಯಾರು ಅಲ್ಲಗಳೆಯಕ್ಕೆ ಸಾಧ್ಯನೂ ಇಲ್ಲ. ಸಿದ್ದರಾಮಯ್ಯನ ನಾಯಕತ್ವ ಆಗಲಿ, ಅವರ ಇದಾಗ್ಲಿ, ಅಹಿಂದ ಹೋರಾಟವನ್ನು ಯಾರು ನಿರಾಕರಿಸ ಆಗೋದೇ ಇಲ್ಲ. ಪ್ರಶ್ನೆ ಏನಪ್ಪಾ ಅಂದ್ರೆ, ಚಳುವಳಿ ಮಾಡ್ಬೇಕಾಗಿರೋ ಜನ, ಸರ್ಕಾರ ಚಳುವಳಿ ಮಾಡ್ತಾ ಇದೆ, ಅದು ಆಗ್ಬಾರ್ದಾಗಿತ್ತು. ಜನ ಹೇಳ್ತಾ ಇಲ್ಲ, ಕಾಂಗ್ರೆಸ್ ನಾಯಕರುಗಳೇ ಹೇಳ್ತಾ ಇದ್ದಾರೆ ಇವ್ರು ಮುಖ್ಯಮಂತ್ರಿ ಆಗ್ತಾರೆ, ಇವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಅಂದ್ರೆ ಬದಲಾವಣೆ ಅನುಮಾನ ಬರ್ತಿರೋದು ಜನಕ್ಕೆ ಈ ಕಾರಣಕ್ಕಾಗಿ.
ಓಕೆ,
ಜನಕ್ಕೆ, ಜನರಲ್ ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅನುಮಾನ ಶುರುವಾಗಿದೆ, ಏನಾಗ್ತಿದೆ ನಮ್ಮ ಪಕ್ಷದಲ್ಲಿ ಅಂತ. ಆ ಗೊಂದಲನ ಬಗೆಹರಿಸ್ಕೊಳ್ಳಿ ಅನ್ನೋದು ಬಿಟ್ರೆ, ಹೈಕಮಾಂಡ್ ಇದು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವ್ರು ಮುಂದುವರಿಬೇಕಾ, DK Shivakumar ಅವ್ರು ಮುಂದುವರಿಬೇಕಾದ್ರೆ ನಿಮ್ಮ ಪಕ್ಷದ ಆಂತರಿಕ ವಿಚಾರ ಅದು.
ಕರೆಕ್ಟ್.
ನನ್ನ ಇದೇನಪ್ಪಾ ಅಂದ್ರೆ, ಜನರ ಪರವ ಮಾತು ಏನಂದ್ರೆ, ಹೈಕಮಾಂಡ್ ಅನ್ನುವ ಒಂದು ಶಕ್ತಿ ಕೇಂದ್ರ ಬಂದು ಅದನ್ನು ಬಗೆಹರಿಸಬೇಕಾಗಿತ್ತು ಇಷ್ಟರಲ್ಲಿ. ಅಥವಾ ನಮ್ಮ ಪಕ್ಷದಲ್ಲಿ ಏನು ಇಲ್ಲಪ್ಪ, ನಾವು ಗೊಂದಲದಲ್ಲಿ ಇಲ್ಲ, ಇಂಥವ್ರು ಮುಂದುವರಿತಾರೆ ಅಥವಾ ಬದಲಾವಣೆ ಮಾಡಿದ್ರೆ ಮಾಡ್ತೀವಿ, ಈ ತರದ ಮಾತು ಹೇಳೋದಕ್ಕೆ ಶಕ್ತಿ ಇಲ್ಲದೆ ಹೋಯ್ತಲ್ಲ ನಿಮ್ಮ ಹೈಕಮಾಂಡ್ಗೆ ಅಂತ ಅಷ್ಟೇ.
ಓಕೆ, fine fine.
ಬದಲಾವಣೆ ಮಾಡೋದು ಮಾಡದೇ ಇರೋದು. ಯಾಕೆಂದ್ರೆ DK Shivakumar ಅವರ ಹೋರಾಟ ಓಟಾಟದಷ್ಟೇ ಪರಿಶ್ರಮ, ಸಿದ್ದರಾಮಯ್ಯನವರ ಹಿನ್ನೆಲೆನೂ ಇದೆ, ಅವರ ರಾಜಕಾರಣದ ಹಿನ್ನೆಲೆನೂ ಇದೆ.
ಅದು ಅಕ್ಕಿ ಮೇಲೆ ಆಸೆ ನೆಂಟ್ರ ಮೇಲೆ ಪ್ರೀತಿ ಥರ ಆಗ್ಬಿಡುತ್ತೆ ಮಹೇಂದ್ರ ಅವರೇ. ಅಕ್ಕಿ ಮೇಲೆ ಆಸೆ ನೆಂಟ್ರ ಮೇಲೆ ಪ್ರೀತಿ ಥರ, ಅದು ಅಕ್ಕಿನೂ ಬೇಕು ನೆಂಟರು ಬೇಕು ಅಂದಂಗೆ.
ಹೌದು, ಆ ತೀರ್ಮಾನ ತಗೊಳಕ್ ಆಗ್ತಿಲ್ಲ ನಿಮ್ಮ ಕೈಲಿ ಅಂತ.
ಕರೆಕ್ಟ್ ಕರೆಕ್ಟ್. ಚರ್ಚೆ ಮತ್ತೆ.